ಇವತ್ತು ನಾವು ವಿಧಾನಸೌಧ ಹತ್ರ ಬಂದಿದ್ದೀವಿ. ನಾವೆಲ್ಲರೂ ಕೂಡ ಮಾಲೀಕರೇನೆ. ನಾವು ಸಂಬಳ ಕೊಟ್ಟು ನಮ್ಮ ಸೂಚನೆ ಸಲಹೆಗಳನ್ನು ಕೊಟ್ಟು ನಮ್ಮ ಅಭಿವೃದ್ಧಿ ಹೇಗಾಗಬೇಕು ಅಂತ ನಾವು ಸಂಬಳ ಕೊಟ್ಟು ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ರಾಜಾರೋಷವಾಗಿ ದೇಶದಲ್ಲಿ ಎಲ್ಲಿಂದ ಬೇಕಾದ್ರೆ ಅಲ್ಲಿಗೆ ಹೋಗ್ಬೋದು, ಫ್ರೀಯಾಗಿ ಓಡಾಡ್ಬೋದು, ಟ್ರಾಫಿಕ್ ಇಲ್ಲದೆ ಓಡಾಡ್ಬೋದು. ಆದರೆ ನಾವುಗಳು 5 ನಿಮಿಷ ಇಲ್ಲಿ ನಿಂತ್ಕೊಂಡ್ರೆ ಕಾನೂನು ಸುವ್ಯವಸ್ಥೆ ನೀವು ಕಾಪಾಡ್ತಿಲ್ಲ ಅಂತ ಕೆಲವೊಂದಿಷ್ಟು ಕಾನೂನುಗಳು ನಮ್ಮ ಮೇಲೆ ಹೇರಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಅಧಿಕಾರನ ನಾವು ಅವ್ರ ಕೈಗೆ ಕೊಟ್ಟು ನಮ್ಮ ಅಧಿಕಾರನ ನಾವು ಮಾರ್ಕೊಂಡ್ಬಿಟ್ಟಿದ್ದೀವಿ. ಏನಂತೀರ ನೀವು?
ಖಂಡಿತ ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳೋಣ.
ಮಾರ್ಕೊಂಡಿದ್ದೀವಾ ಇಲ್ವಾ? ನಮ್ಮ ಅಧಿಕಾರನ ನಾವು ಮಾರ್ಕೊಂಡು ಇನ್ನೊಬ್ರನ್ನ ದೂಷಿಸೋದು ತಪ್ಪು.
ತಪ್ಪು.
ಹಾಗಾಗಿ ಏನ್ ಮಾಡ್ಬೇಕು ನಾವೆಲ್ಲ?
ಎಚ್ಚೆತ್ಕೊಬೇಕು. ನಮ್ ಕೈಲಿ ಅಧಿಕಾರ ತಗೊಳ್ಳೋ ತರ ವಿಚಾರವಂತರಾಗ್ಬೇಕು.
ಇವತ್ತ ಬೆಂಗಳೂರಲ್ಲಿ ಅಷ್ಟೊಂದು ಗುಂಡಿ ಬಿದ್ದಿದ್ದಾವೆ ಅಂತವ ನಾವು ಹೋರಾಡ್ತಾ ಇದೀವಿ, ಗಲಾಟೆ ಮಾಡ್ತಾ ಇದೀವಿ. ಆ ಗುಂಡಿ ಆಗಕ್ಕೆ ಕಾರಣ ಏನು?
ನಾವು ಒಂದ್ಸತಿ ಕರೆಕ್ಟಾಗಿ ಗುಂಡಿ ಒತ್ತಿದಿದ್ರೆ ಇವತ್ ಗುಂಡಿ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಯಾವ ಗುಂಡಿ?
ಎಲೆಕ್ಷನ್ ಟೈಮಲ್ಲಿ ಹಾಕಿದ್ವಲ್ಲ ಓಟಿನ ಗುಂಡಿ, ಅಲ್ಲಿ ಸರಿಯಾಗಿ ಒತ್ತಿಲ್ಲ ನಾವು.
ವಿಚಾರಕ ಪ್ರಚಾರಕ?
ಪ್ರಚಾರಕ್ಕೆ ಒತ್ತಿದೀವಿ, ವಿಚಾರಕ್ಕೆ ಗೊತ್ತಿಲ್ಲ.
ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಗುಂಡಿನ ಸರಿಯಾಗಿ ಯೋಚನೆ ಮಾಡಿ ಒತ್ತಿದಿದ್ರೆ ಇವತ್ತು ನಾವು ಗುಂಡಿಗಳ ಬಗ್ಗೆ ಹೋರಾಟ ಮಾಡಂಗಿರ್ಲಿಲ್ಲ.
ಖಂಡಿತ.
ಬಟನ್ ಗುಂಡಿ ಆಗ್ಲಿ ಓಟಿನ ಗುಂಡಿ ಆಗ್ಲಿ ಸರಿಯಾಗಿ ಹಾಕ್ಬೇಕು, ನಮ್ದೇನೆ ಕಳ್ಸ್ಕೊಂಡು ಹೋಗೋದು.
ಹೌದು ಹೌದು.
ಅರ್ಥ ಆಯ್ತಲ್ಲ? ಪ್ರಜಾಪ್ರಭುತ್ವದಲ್ಲಿ ಪ್ರಜೆನೇ ಹೈಕಮಾಂಡ್, ಹೌದು.
ಪ್ರಭು, ಮಾಲೀಕ,
ಒಳಗಡೆ ಇರೋನು ಅವನು ಹೇಗಿರ್ಬೇಕು?
ಕಾರ್ಮಿಕ, ನಾವ್ ಹೇಳ್ದಂಗೆ ಕೆಲಸ ಮಾಡ್ಬೇಕು.
ಈಗೇನ್ ಮಾಡ್ತಾ ಇದ್ದಾನೆ?
ಅವನಿಗಿಷ್ಟ ಬಂದಂಗೆ ಮಾಡ್ತಾವನೆ.
ಅವನಿಗಿಷ್ಟ ಬಂದಾಗ ಮಾಡ್ತಾವ್ರೆ.
ಅದಕ್ಕೆ ಕಾರಣ ಯಾರು?
ನಾವುಗಳೇ ಜನ,
ಹೌದು. ಅವನು ಸಂಬಳ ಕೊಡೋದು ಯಾರು?
ನಾವುಗಳು
ನಾವುಗಳೇ,
ಯಾರ ದುಡ್ಡು?
ನಮ್ದೇ ದುಡ್ಡು.
ನಮ್ದೇ ದುಡ್ಡು.
ಮತ್ತೆ ಅವನ್ ದುಡ್ಡು ಅಂತ ಹೆಂಗ್ ಹೇಳ್ತಾನೆ?
ಖಂಡಿತ ಅಲ್ಲ.
ಯಾಕೆ?
ನಾವು ಮಾರ್ಕೊಂಡಿದೀವಲ್ಲ, ವಿಚಾರಕ್ಕೆ ಓಟಾಕ್ದೆ
ಹೌದು, ಎಲೆಕ್ಷನ್ ಟೈಮಲ್ಲಿ ಮಾರ್ಕೊಂಡ್ರೆ ಇವತ್ತು ನಾವೇನ್ ಮಾಡ್ತಾ ಇದೀವಿ?
ಅನ್ಭೋಗಿಸ್ತಾ ಇದ್ದೀವಿ, ಬಾಯ್ ಬಡ್ಕೊಂತ ಇದ್ದೀವಿ.
ಬೀದಿಲಿ ನಿಂತ್ಕೊಂಡು
ವಿಧಾನಸೌಧದ ಮುಂದೆ ನಿಂತ್ಕೊಂಡು ಸೆಲ್ಫಿ ಹೊಡ್ಕೊಂತ ಇದೀವಿ.
ಎಸ್, ಸೆಲ್ಫಿಗೆ ಒಂದು ಇರ್ಲಿ. ಏನಿರ್ಬೇಕು ಸೆಲ್ಫಿಗೆ?
ಸೆಲ್ಫಿಗೆ
ನಾಮ ಹಾಕಿದ್ದಾರೆ,
ನಾಮ.
ಹಾಕಿದ್ರು.
ಬೇಗ ಒರೆಸ್ಕೊಳ್ಳಿ, ಎಚ್ಚೆತ್ಕೊಳ್ಳಿ.